ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಶೇಷತೆ ಏನೆಂದರೆ ಗಣೇಶನು ಬ್ರಹ್ಮಚಾರಿ ಆದದ್ದು ಏಕೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮದುವೆ ಎಂಬುದು ಜೀವನದ ಒಂದು ಪ್ರಮುಖ ಘಟ್ಟ. ಎಲ್ಲರಿಗೂ ತಮ್ಮ ಮದುವೆಯ ಬಗ್ಗೆ ಅನೇಕ ಕನಸುಗಳು ಇರುತ್ತವೆ. ತಮ್ಮ ಜೀವನ ಸಂಗಾತಿ ಹೀಗೆ ಇರಬೇಕು, ಹಾಗೆ ಇರಬೇಕು ಎಂಬೆಲ್ಲ ಕನಸುಗಳು ಕಟ್ಟಿರುತ್ತಾರೆ. ಇದು ಹುಲ್ಲು ಮಾನವರಿಗಷ್ಟೇ ಸೀಮಿತವಾದದ್ದಲ್ಲ, ದೇವಾನುದೇವತೆಗಳನ್ನು ಬಿಟ್ಟಿದ್ದಿಲ್ಲ. ಅದನ್ನು ಸಾಕಷ್ಟು ದೇವತಾ ಕಲ್ಯಾಣ ಪುರಾಣಗಳಲ್ಲಿ ನಾವು ಓದಿ ತಿಳಿದಿದ್ದೇವೆ. ವಿಘ್ನ ವಿನಾಶಕನೆಂಬ ಹಣೆಪಟ್ಟಿ ಹೊತ್ತ ಗಣೇಶ ಮಾತ್ರ ಇದಕ್ಕೆ ಅಪವಾದ. ಅವನು ಅಪ್ಪಟ ಬ್ರಹ್ಮಚಾರಿ ಎಂಬುದು ಎಲ್ಲರಿಗೂ ತಿಳಿದ ವಿಷಯವೇ. ಆದರೆ ಅವನು ಬ್ರಹ್ಮಚಾರಿಯಾಗಿರಲು ಕಾರಣವೇನು ಎಂಬುದು ಮಾತ್ರ ಬಹಳ ಜನರಿಗೆ ತಿಳಿದಿಲ್ಲ. ಅದಕ್ಕೆ ಜನಪದದಲ್ಲೊಂದು ಕಥೆಯಿದೆ. ಅದರ ಪ್ರಕಾರ ಬಾಲಕನಿದ್ದಾಗ ಗಣೇಶನು ಚಿಕ್ಕ ಬೆಕ್ಕಿನ ಮರಿಯೊಂದನ್ನು ಆಟವಾಡುತ್ತಿರುವಾಗ ಬೆಕ್ಕಿನ ಮರಿಯ ಕೀಟಲೆ ತಾಳಲಾರದೆ ಅದರ ಮುಖಕ್ಕೊಮ್ಮೆ ಜೋರಾಗಿ ಹೊಡೆದು ಓಡಿಸುತ್ತಾನೆ. ಗಣೇಶನ ಏಟಿನಿಂದ ತತ್ತರಿಸಿ ಹೋದ ಬೆಕ್ಕು ಮುಖದಲ್ಲಿ ರಕ್ತ ಸುರಿಸುತ್ತಾ ನೋವಿನಿಂದ ನರಳಿ ಅಲ್ಲಿಂದ ಕಾಲ್ಕೀಳುತ್ತದೆ. ಬೆಕ್ಕು ಹೋದ ನಂತರ ಗಣೇಶ ಮನೆಗೆ ಬರುತ್ತಾನೆ. ಅಲ್ಲಿ ಅಮ್ಮನ ಮೊಗದಲ್ಲಿ ಗಾಯವಾಗಿ ರಕ್ತ ಸುರಿಯುತ್ತಿರುತ್ತದೆ. ಗಣೇಶನಿಗೆ ಗಾಬರಿಯಾಗುತ್ತದೆ. ಅಮ್ಮ, ಇದೇನಿದು ರಕ್ತ ಹೀಗೇಕೆ ಸುರಿಯುತ್ತಿದೆ ಎಂದು ಪ್ರಶ್ನಿಸುತ್ತಾನೆ. ಆಗ ಗೌರಿ, ಇದೆಲ್ಲವೂ ನಿನ್ನಿಂದಲೇ ಆದದ್ದು ಎನ್ನುತ್ತಾನೆ. ಗಣೇಶನಿಗೆ ಅರ್ಥವಾಗುವುದಿಲ್ಲ, ಸುಮ್ಮನೆ ಮಂಕಾಗಿ ನಿಲ್ಲುತ್ತಾನೆ. ಆಗ ಗೌರಿ ಹೇಳುತ್ತಾಳೆ, ಸಕಲ ಜೀವರಾಶಿಗಳಲ್ಲೂ ನಾನಿದ್ದೇನೆ, ಯಾರೊಬ್ಬರಿಗೂ ನೋವಾದರೂ ಅದು ನನಗೆ ನೋವಾದಂತೆ ಎನ್ನುತ್ತಾಳೆ. ಗಣೇಶ ಕ್ಷಮೆ ಕೇಳುತ್ತಾನೆ. ಅಂದಿನಿಂದಲೇ ಜಗದ ಎಲ್ಲ ಮಹಿಳೆಯರನ್ನು ತನ್ನ ತಾಯಿಯಂತೆ ಕಾಣಲು ಆರಂಭಿಸುತ್ತಾನೆ. ಬ್ರಹ್ಮಚಾರಿಯಾಗಿ ಉಳಿಯುತ್ತಾನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ.